ಮಾವನ್ ಮನೆಯಲ್ಲಿ ಹೆಚ್ಚು ಮಾಡ್ದಂಗೆ ದಿನ ಬೆಳಗ್ಗೆ ವಿದ್ಯುತ್ ದರ 30 ಪೈಸೆ 40 ಪೈಸೆ ಹೆಚ್ಚು ಮಾಡ್ತಾರೆ. ತಣ್ಣೀರ್ ಬಟ್ಟೆ ಹಾಕೊಳ್ಳುವಂತ ಪರಿಸ್ಥಿತಿ ಬಂದಿದೆ. ನೀವು ಜನಸಾಮಾನ್ಯರ ಪರವಾಗಿ ಕೆಲಸ ಮಾಡಬೇಕು. ವಿಧಾನಸೌಧ ಇರ್ಬೋದು, ಎಲ್ಲದೂ ಗುಂಬಸ್ ಮಾದರಿಯಲ್ಲೇ ಎಲ್ಲದನ್ನು ಹೊಡೆದಾಕ್ಬಿಡ್ತೀರಾ. ಇವತ್ತು ನೋಡ್ಗೆ ಗಡುವು ಕೊಟ್ರಲ್ಲ, ಹೊಡಿತೀನಿ ಬಡಿತೀನಿ ಕಡಿತೀನಿ ಅಂತ. ನೀವು ಮಾಡ್ತಕ್ಕಂಥ ಕೆಲ್ಸಗಳನ್ನ ಜನಗಳು ನೋಡ್ತಾ ಇದ್ದಾರೆ. ಎಚ್ಚರ ಇರ್ಲಿ ನಿಮ್ಮ ನಡೆಯನ್ನ. ಸಮಾಜವನ್ನ ಒಡೆಯುವಂತ ವಿಚಾರಗಳು ಎಲ್ಲೂ ಇರಬಾರ್ದು. ಅದನ್ನ ಬೀದಿಗೆ ತಗೊಂಬಂದು ಹಾದಿ ರಂಪ ಮಾಡಿ, ಬೀದಿ ರಂಪ ಮಾಡಿ ನೀವು ಇವತ್ತು ನಮ್ಗೆ ಇವತ್ತು ಜಾತಿ ಧರ್ಮ ಎರಡೂ ಅವಶ್ಯಕತೆ ಇಲ್ಲ. ಜನಗಳನ್ನ ಗುಲಾಮ್ಗಿರಿ ಜೀವನಕ್ಕೆ ಯಾಕೆ ತಳ್ತಾ ಇದೀರಾ? ನಾಚಿಕೆ ಮಾನ ಮರ್ಯಾದೆ ಏನಾರು ಇದೆ ನಿಮ್ಗೆ? ವಿಚಾರ ಏನು ಅಂತಂದ್ರೆ, ಗುಂಬಸ್ ಮಾದರಿಯ ಬಸ್ ನಿಲ್ದಾಣ, ತಂಗು ನಿಲ್ದಾಣವನ್ನ ಒಬ್ಬರು ಮಾನ್ಯ ಲೋಕಸಭಾ ಸದಸ್ಯರು ಹಾಗೂ ಒಬ್ಬರು ಶಾಸಕರ ಮಧ್ಯೆ ಜಟಾಪಟಿ ಆಗಿರ್ತಕ್ಕಂಥದ್ದು ಇಡೀ ರಾಜ್ಯಕ್ಕೆ ಗೊತ್ತಿದೆ. ನಾವು ಯಾರ ಪರನೂ ಅಲ್ಲ, ಯಾರ ವಿರುದ್ಧನೂ ಅಲ್ಲ. ಇವತ್ತು ನಾನು ಒಂದು ಪ್ರಶ್ನೆಯನ್ನ ಕೇಳ್ತಾ ಇರೋದು, ಇವತ್ತು ನೋಡ್ಗೆ ಗಡುವು ಕೊಟ್ರಲ್ಲ, ಹೊಡಿತೀನಿ ಬಡಿತೀನಿ ಕಡಿತೀನಿ ಅಂತ ನೇರವಾಗಿ ಹೇಳ್ತಾ ಇದ್ದೀನಿ ನಾನು. ಇವತ್ತು ಎರಡು ಗಿಣಿ ಇರುತ್ತೆ, ಒಂದು ಗಿಣಿ ಕಟ್ಕನ ಹತ್ರ ಇರುತ್ತೆ, ಇನ್ನೊಂದು ಗಿಣಿ ಸದ್ವಿಚಾರ ಇರ್ತಕ್ಕಂಥ ವ್ಯಕ್ತಿ ಜೊತೆ ಇರ್ತದೆ. ಕಟ್ಕನ ಹತ್ರ ಇರ್ತಕ್ಕಂಥ ಗಿಣಿ ಹೊಡಿತೀನಿ ಬಡಿತೀನಿ ಅನ್ನೋ ಸಂಸ್ಕೃತಿ ನಮಗೆ ಕಟ್ಕನ ಹತ್ರ ಇರ್ತಕ್ಕಂಥ ಗಿಣಿ ಬೇಕಾಗಿಲ್ಲ. ನಮಗೆ ವೈಚಾರಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಚರ್ಚೆ ಮಾಡ್ತಕ್ಕಂಥ ಜನಪ್ರತಿನಿಧಿಗಳು ಬೇಕಾಗಿದ್ದಾರೆ. ನಿಮ್ಮನ್ನ ಜನಪ್ರತಿನಿಧಿಗಳಾಗಿ ಆಯ್ಕೆ ಮಾಡಿರ್ತಕ್ಕಂಥದ್ದು ಜನಸಾಮಾನ್ಯರು, ಶ್ರೀಸಾಮಾನ್ಯರು. ನೀವು ಶೈಕ್ಷಣಿಕವಾಗಿ, ಔದ್ಯೋಗಿಕವಾಗಿ ಹಾಗೂ ನಿರುದ್ಯೋಗ ಸಮಸ್ಯೆ ಬಗ್ಗೆ ಮಾತಾಡಿ ವಿಧಾನಸೌಧದಲ್ಲಿ ಅಂತ ನಿಮ್ಮನ್ನ ಆಯ್ಕೆ ಮಾಡಿದ್ದಾರೆ. ಎಚ್ಚರ ಇರಲಿ, ನೀವು ಮಾಡ್ತಕ್ಕಂಥ ಕೆಲಸಗಳನ್ನ ಜನಗಳು ನೋಡ್ತಾ ಇದ್ದಾರೆ. ಎಚ್ಚರ ಇರಲಿ ನಿಮ್ಮ ನಡೆಯನ್ನ. ಇವತ್ತು ಸಾಂಪ್ರದಾಯಿಕ ಶೈಲಿನಲ್ಲಿ ಒಬ್ರು ಶಾಸಕರು ಅನುದಾನದಲ್ಲಿ ಗುಂಬಸ್ ಮಾದರಿಯ ಬಸ್ ನಿಲ್ದಾಣವನ್ನ ಮಾಡ್ತಾ ಇದ್ದಾರೆ ಅಂತ ಆರೋಪವನ್ನು ಮಾಡ್ತಾ ಇದ್ದೀರಾ. ಇವತ್ತು ಮೈಸೂರು ಅರಮನೆ ಇರ್ಬೋದು ಹಾಗೂ ಪೊಲೀಸ್ ಭವನ ಇರ್ಬೋದು, ವಿಧಾನಸೌಧ ಇರ್ಬೋದು, ಎಲ್ಲದೂ ಗುಂಬಸ್ ಮಾದರಿಯಲ್ಲೇ, ಎಲ್ಲದನ್ನು ಹೊಡೆದಾಕ್ಬಿಡ್ತೀರಾ? ಆಯ್ತು, ನಿಮ್ ಪ್ರಕಾರನೇ ಬರೋಣ. ಪರ ವಿರೋಧ ಚರ್ಚೆಗಳು ಉತ್ತಮ ಸಮಾಜವನ್ನ ಕಟ್ಟೋದಕ್ಕಿರ್ಬೇಕೇ ಹೊರತುವೆ ಸಮಾಜವನ್ನ ಒಡೆಯುವಂತ ವಿಚಾರಗಳು ಎಲ್ಲೂ ಇರಬಾರ್ದು. ಇದನ್ನ ನಾವು ಎಂದೇ ಯಾವುದೇ ಕಾರಣಕ್ಕೂ ನಾವು ಯಾವುದೇ ಪಕ್ಷದ ಪರವಾಗಿ ಮಾತಾಡ್ತಿಲ್ಲ, ಪಕ್ಷದ ವಿರುದ್ಧವಾಗಿ ಮಾತಾಡ್ತಿಲ್ಲ, ನಾವು ಜನಸಾಮಾನ್ಯರಾಗಿ ಮಾತಾಡ್ತಿದ್ದೀವಿ. ಯಾವುದೇ ವಿಚಾರಕ್ಕೂ ನಾವು ಇದನ್ನ ಯಾವುದೇ ಕಾರಣಕ್ಕೂ ಜನಸಾಮಾನ್ಯರು ಇದನ್ನ ಇಷ್ಟಪಡೋದಿಲ್ಲ. ನಿಮಗೆ ಆ ಕಾರ್ಯಕ್ರಮದಲ್ಲಿ, ಆ ಒಂದು ಕಾಮಗಾರಿಯಲ್ಲಿ ಏನಾದ್ರು ವ್ಯತ್ಯಾಸ ಕಂಡು ಬಂದಲ್ಲಿ ಕಾನೂನು ರೀತಿಯ ಕ್ರಮ ತಗೊಳ್ಳೋದಕ್ಕೆ ನೀವು ಮಾಡಬೇಕು ಹೊರತುವೆ ಅದನ್ನ ಬೀದಿಗೆ ತಗೊಂಬಂದು ಹಾದಿ ರಂಪ ಮಾಡಿ, ಬೀದಿ ರಂಪ ಮಾಡಿ ನೀವು ಇವತ್ತು ಜನಸಾಮಾನ್ಯರನ್ನ ಹಾಗೂ ಯುವಕರನ್ನ ಬಡ್ದೆಬ್ಸುವಂತ ಕೆಲಸಗಳನ್ನ, ಮತೀಯ ಶಕ್ತಿಗಳನ್ನ ಹುಟ್ಟಾಕುವಂತ ಕೆಲಸಗಳನ್ನ ಮಾಡ್ತಾ ಇದ್ದೀರಾ. ನಮ್ಗೆ ಇವತ್ತು ಜಾತಿ ಧರ್ಮ ಎರಡೂ ಅವಶ್ಯಕತೆ ಇಲ್ಲ. ಇವತ್ತು ಆಫ್ಟರ್ ಕೋವಿಡ್, ಕೋವಿಡ್ ನಂತರದ ದಿನಗಳಲ್ಲಿ ನಾವು ಆರ್ಥಿಕವಾಗಿ ಜರ್ಜರಿತರಾಗಿದ್ದೀವಿ, ಸಾಮಾಜಿಕವಾಗಿ ಹಿಂದುಳಿದಿದ್ದೀವಿ. ಇವತ್ತು ಕರ್ನಾಟಕದ ಉತ್ತರ ಭಾಗದಲ್ಲಿ ಮಕ್ಕಳಿಗೆ ಅಪೌಷ್ಟಿಕತೆಯಿಂದ ಒದ್ದಾಡ್ತಿದ್ದಾರೆ. ಶೈಕ್ಷಣಿಕ ವ್ಯವಸ್ಥೆಯಲ್ಲಿ ಇನ್ನೂ ಪಠ್ಯಪುಸ್ತಕ ವಿತರಣೆ ಆಗಿಲ್ಲ, ಅಂತರ್ಜಲ ಕುಸ್ತೋಗಿದೆ ಹಾಗೂ ನಿರುದ್ಯೋಗದ ಸಮಸ್ಯೆ ಇದೆ, ಪೆಟ್ರೋಲ್ ಬೆಲೆ ಹೆಚ್ಚಿದೆ, ಹಾಲಿನ ದರ ಏರಿಸ್ತೀನಿ ಏರಿಸ್ತೀನಿ ಅಂತ ಹೇಳ್ತೀರಾ. ಜನಗಳನ್ನ ಭಯದ ವಾತಾವರಣದಲ್ಲಿ ಇಡುವಂತ ಕೆಲಸಗಳನ್ನ ಮಾಡ್ತಾ ಇದೆ ಪ್ರತಿ ಸರ್ಕಾರ ಬಂದಾಗ್ಲೂ ಕೂಡ. ವಿದ್ಯುತ್ ದರ ಏನು ಮಾವನ ಮನೆಯಲ್ಲಿ ಹೆಚ್ಚು ಮಾಡ್ದಂಗೆ ದಿನ ಬೆಳಗ್ಗೆ ಎದ್ದು ವಿದ್ಯುತ್ ದರ 30 ಪೈಸಾ 40 ಪೈಸಾ ಹೆಚ್ಚು ಮಾಡ್ತಾರೆ. ಬಾಡಿಗೆ ಹೆಚ್ಚಾಗಿದೆ, ವೈದ್ಯಕೀಯ ಶುಲ್ಕಗಳು 30% ಹೆಚ್ಚಾಗಿದೆ. ಈ ವಿಚಾರವಾಗಿ ಕಠಿಣ ಕಾನೂನುಗಳನ್ನ ಯಾಕೆ ತರಕ್ಕಾಗಲ್ಲ? ಚೀನಾದಲ್ಲಿ ಮಾಡಿದ್ದಾರೆ ಭೂಮಿ ರಾಷ್ಟ್ರೀಕೃತ, ಆರೋಗ್ಯ ರಾಷ್ಟ್ರೀಕೃತ ಹಾಗೂ ವಿದ್ಯಾಭ್ಯಾಸ ರಾಷ್ಟ್ರೀಕೃತ ಯಾಕೆ ಮಾಡಲ್ಲ? ಭೂಮಿನೂ ನಿಮ್ ಕೈನಲ್ಲಿದೆ, MP MLAಗಳ ಕೈನಲ್ಲಿ, ನಿಮ್ದೇ ನೂರಾರು ಕೋಟಿ ನೂರಾರು ಎಕರೆ ಜಾಗ. ಆಮೇಲೆ ಶೈಕ್ಷಣಿಕ ವ್ಯವಸ್ಥೆ ನಿಮ್ ಕೈನಲ್ಲಿದೆ ಹಾಗೂ ನಿಮ್ಮ ವೈದ್ಯಕೀಯ ವೆಚ್ಚಗಳು ನಿಮ್ ಕೈನಲ್ಲೇ ಇದೆ. ನೀವು ಜನಗಳನ್ನ ಗುಲಾಮ್ಗಿರಿ ಜೀವನಕ್ಕೆ ಯಾಕೆ ತಳ್ತಾ ಇದ್ದೀರಾ? ನಾಚಿಕೆ ಮಾನ ಮರ್ಯಾದೆ ಏನಾರು ಇದೆಯಾ ನಿಮ್ಗೆ? ಈ ಮಟ್ಟಕ್ಕೆ ಚರ್ಚೆಯನ್ನ ಹುಟ್ಟಾಕಿ ನೀವು ಸಮಾಜವನ್ನ ಹಾಳು ಮಾಡುವಂತ ಕೆಲ್ಸಕ್ಕೆ ಹೋಗ್ತಾ ಇದ್ದೀರಲ್ಲ, ಯಾವುದೇ ಕಾರಣಕ್ಕೂ ನಾವು ಇದನ್ನು ಒಪ್ಪೋದಿಲ್ಲ. ಬಹುಮುಖ್ಯವಾಗಿ ಒಂದು ಮಾತು ಹೇಳ್ತೀನಿ, ಯಾವುದೇ ಕಾರಣಕ್ಕೂ ಮಾನ್ಯ ಶಾಸಕರು ಕ್ಷಮೆ ಕೇಳುವಂತ ಪರಿಣಾಮನೇ ಬರೋದ್ ಬೇಡ. ಅವರು ಕ್ಷಮೆ ಕೇಳುವಂತ ಅವಶ್ಯಕತೆ ಇಲ್ಲ. ಕಟ್ಟಿದರೆ ಆಗಿದೆ, ಶಾಸಕರ ನಿಧಿನಲ್ಲಿ ಆಗೋಗಿದೆ. ಮುಂದೆ ವಿರೋಧ ಬಂದಂತ ಸಂದರ್ಭದಲ್ಲಿ ಮಾಡಬೇಡಿ. ಈಗಿನ ಮಾಡಿರ್ತಕ್ಕಂಥದ್ದು ನನ್ನ ದುಡ್ಡು, ಒಬ್ಬ ಸಾಮಾನ್ಯ ಪ್ರಜೆಯ ದುಡ್ಡು. ಆ ಪ್ರಜೆಯ ದುಡ್ಡನ್ನು ನೀವು ಹೊಡೆದಾಕ್ತೀನಿ ಅಂತ ನೋಟಿಸ್ ಕೊಡ್ತೀನಿ ಅಂತ ಹೇಳ್ತೀರಲ್ಲ ನೀವು. ನ್ಯಾಷನಲ್ ಹೈವೇ ಅಥಾರಿಟಿನಲ್ಲಿ ಹೇಳುತ್ತೆ, ಏನಿದೆ ಆ ರೇಡಿಯೇಷನ್ ಇದೆಯಲ್ಲ, ಡಿವೈಡರ್ ಇಂದ 500 ಮೀಟರ್ ಈ ಕಡೆ 500 ಮೀಟರ್ ಆ ಕಡೆ 500 ಮೀಟರ್ ಎರಡೂ ಕಡೆನೂ ನೋಟಿಸ್ ಕೊಡಬೇಕು ಅಂತ ಹೇಳುತ್ತೆ. ಇವರು 500 ಮೀಟರ್ ಅಂತಂದ್ರೆ JSS ಶಾಲೆಗೆ ನೋಟಿಸ್ ಕೊಡಬೇಕು, ಅದು ಮುಂದುವರೆದ ಭಾಗದಲ್ಲಿ ಸಚ್ಚಿದಾನಂದ ಆಶ್ರಮಕ್ಕೆ ನೋಟಿಸ್ ಕೊಡಬೇಕು. ಏನೂ ಕೊಡ್ದಲ್ಲೇ ಒಂದು ಬಸ್ ಸ್ಟ್ಯಾಂಡ್ಗೆ ಇವರು ನೋಟಿಸ್ ಕೊಡುವಂತ ಪ್ರಕರಣಗಳು ಮಾಡ್ತಾ ಇದಾರಲ್ಲ, ಇದು ಎಷ್ಟರ ಮಟ್ಟಿಗೆ ಸರಿ? ಜನಸಾಮಾನ್ಯರ ದಿಕ್ತಪ್ಪಿಸುವಂತ ಕೆಲಸಗಳನ್ನ ಮಾಡ್ತಾ ಇದ್ದೀರಾ. ಇವತ್ತು ಕಲಬೆರಕೆ ಹಾಗೂ ವೈದ್ಯಕೀಯ ಇದ್ರ ಬಗ್ಗೆ ನೀವು ಚರ್ಚೆ ಮಾಡಿ, ವಿಧಾನಸೌಧದಲ್ಲಿ ಶಿಕ್ಷಣದ ವ್ಯವಸ್ಥೆ ಬಗ್ಗೆ ಚರ್ಚೆ ಮಾಡಿ. ಅದನ್ನ ಬಿಟ್ಬಿಟ್ಟು ನೀವು ಯಾವ್ದೋ ಧರ್ಮದ ವಿಚಾರ, ಮತೀಯ ಕಲಾಗಳ ಬಗ್ಗೆ ಚರ್ಚೆ ಮಾಡ್ತಿದ್ದೀರಲ್ಲ, ಇದನ್ನ ನೀವು ಮಾಡಿ. ರಾಜ್ಯ ದೇಶ ಸುಭಿಕ್ಷವಾಗಿರ್ಬೇಕಾದ್ರೆ ನಿಮ್ಮ ರಾಜಕಾರಣಗಳನ್ನ ಮಾಡಿ. ದೇಶ ಸುಭಿಕ್ಷವಾಗಿಲ್ಲ, ರಾಜ್ಯ ಸುಭಿಕ್ಷವಾಗಿಲ್ಲ, ನಮ್ ಹೊಟ್ಟೆಗೆ ತಣ್ಣೀರ್ ಬಟ್ಟೆ ಹಾಕೊಳ್ಳುವಂತ ಪರಿಸ್ಥಿತಿ ಬಂದಿದೆ. ನಿಮ್ಗಳಿಗೆ ಜನಪ್ರತಿನಿಧಿಗಳಿಗೆ ನೀವು ಜನಸಾಮಾನ್ಯರು ನಿಮ್ಮನ್ನ ಆಯ್ಕೆ ಮಾಡಿ ಕಳ್ಸೋದು ಏನಕ್ಕೆ ಅಂದ್ರೆ, ನಾನು ಕೆಲಸದಲ್ಲಿ ಬ್ಯುಸಿ ಇರ್ತೀನಿ, ನನ್ನ ವೈಯಕ್ತಿಕ ಕೆಲಸಗಳು ಮಾಡ್ಕೊಳ್ಳೋದ್ರಿಂದ ನೀನು ನಮ್ಮನ್ನ ಆಳಪ್ಪ, ನೀನು ನನ್ನ ಪರವಾಗಿ ಕೆಲಸ ಮಾಡಪ್ಪ ಅಂತ ಹೇಳ್ತಾರೆ. ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು ಹೇಳಿದ್ದಾರೆ, ಏನಂತ ಹೇಳಿದ್ದಾರೆ? ಜಿಲ್ಲಾಧಿಕಾರಿಗಳಿಗೆ ನೀನು ಆ ಜಿಲ್ಲೆಯ ಮೊದಲನೇ ಕೂಲಿ ಅಂತ ಹೇಳಿದ್ದಾರೆ. ಈ ಮಾತುಗಳನ್ನ ಜನಪ್ರತಿನಿಧಿಗಳಿಗೆ ಹೇಳ್ಬೇಕಾಗುತ್ತೆ ನಾವು. ನೀವು ಮೊದಲನೇ ಕೂಲಿಗಾರರು, ಅಧಿಕಾರಿಗಳು ನೀವು ಮೊದಲನೇ ಕೂಲಿಗಾರರು, ನೀವು ಜನಸಾಮಾನ್ಯರ ಪರವಾಗಿ ಕೆಲಸ ಮಾಡಬೇಕು. ನೀವು ಯಾವುದೋ ಹಣತೆಗೆ ತಕ್ಕಂತೆ ಕುಣಿತಕ್ಕಂತೆ ಕೆಲಸಗಳನ್ನ ಮಾಡಿದ್ರೆ ಜನಗಳು ಎಂದೂ ಒಪ್ಪೋದಿಲ್ಲ. ಈ ವಿಚಾರವನ್ನ ಇಲ್ಲಿಗೆ ನಿಲ್ಲಿಸುವಂತ ಕೆಲಸಗಳನ್ನ ಮಾಡಬೇಕು. ನೀವು ಈ ವಿಚಾರದಲ್ಲಿ ಏನಾದ್ರು ಕ್ರಮ ತಗೋತು ಅಂತಂದ್ರೆ ಜನಗಳು ಎದ್ದೇಳ್ತಾರೆ. ದಯಮಾಡಿ ನಾನು ಹೇಳ್ತಾ ಇದ್ದೀನಿ, ನೀವೆಲ್ಲರೂ ಬುದ್ಧಿವಂತರಿದ್ದೀರಾ, ಜನಸಾಮಾನ್ಯರ ಹತ್ರ ತಿದ್ದಿ ಹೇಳಿಸ್ಕೊಳ್ಳುವಂತ ಪ್ರಯತ್ನಗಳನ್ನ ಮಾಡಬೇಡಿ ಅಂತ ನಾನು ಈ ವಿಚಾರವಾಗಿ ನೇರವಾಗಿ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀನಿ.